ಯಾವ ಬೇರು ಯಾವ ಕಾಯಿಲೆಗೆ ಆಗತ್ತಂತೇಳಿ ತಂದೆ ನಮಗೆ ತೋರಿಸಿಕೊಟ್ಟಿದ್ದಾರೆ. ನೋಡಿ, ಮರಣ ಮತ್ತು ಮತ್ಸರಕ್ಕೆ ಎರಡಕ್ಕೆ ಬಿಟ್ಟು ಬಾಕಿ ಎಲ್ಲ ಕಾಯಿಲೆಗೂ ಔಷಧಿ ಇದೆ. ತಕ್ಷಣ ನೀವು ಹೊಟ್ಟೆ ಉಬ್ಬರ ಗ್ಯಾಸ್ಟ್ರಿಕ್ ಆದ ತಕ್ಷಣ ಒಂದು ತುಂಡು ಹಿಂಗು, ಆಮೇಲೆ ಜೀರಿಗೆ ಮತ್ತು ಧನಿಯಾ ಬೀಜ ಕಷಾಯ ಮಾಡಿ ಕುಡಿದರೆ ತಕ್ಷಣ ನಿಲ್ಲತ್ತೆ. ಮನೆ ಔಷಧಿ ಇದು. ಸುಣ್ಣಾಮಕ್ಕಿ ಅಂತಾರೆ ಇದಕ್ಕೆ. ಈ ಎಲೆಯನ್ನು ಕುದಿಸಿ ಕುಡಿಯೋದ್ರಿಂದನೂ ಹೊಟ್ಟೆ ನಮ್ಮದು ಕ್ಲೀನ್ ಶುದ್ಧೀಕರಣ ಆಗತ್ತೆ. ತೇಗು ಬರುತ್ತೆ ಗ್ಯಾಸ್ಟ್ರಿಕ್ಕಿಂದ, ಹೊಟ್ಟೆ ಉಬ್ಬರ ಬರುತ್ತೆ, ಆಮೇಲೆ ಮಲಬದ್ಧತೆ ಇರುತ್ತೆ. ಯೂರಿನ್ ಮೋಷನ್ ಕರೆಕ್ಟ್ ಇದ್ದರೆ ಮನುಷ್ಯ ಆರೋಗ್ಯವಂತನಾಗಿರ್ತಾನೆ ಅಂತೇಳಿ ಆಯುರ್ವೇದದಲ್ಲಿ ಅರ್ಥ. ಆಮೇಲೆ ಮಧುನಾಶಿನಿ ಅಂತ ಬರುತ್ತೆ, ಶುಗರುನು ಕಂಟ್ರೋಲ್ ಆಗತ್ತೆ ಅದರಲ್ಲಿ. ಆಮೇಲೆ ಇದಕ್ಕೆ ಮೇಯ್ನ್ ಆಗಿ ನಿಮ್ಮ ಅಮೃತ ಬಳ್ಳಿ ಹಾಕಿದ್ದಾರೆ. ಇದರಲ್ಲಿ ಹೊಟ್ಟೆ ಮಾತ್ರ ಅಲ್ಲ, ನಿಮ್ಮ ಲಿವರ್ ಶುದ್ಧೀಕರಣ ಆಗತ್ತೆ, ಪಿತ್ತ ಹೋಗತ್ತೆ, ಇದರಲ್ಲಿ ಉಷ್ಣ ಹೋಗತ್ತೆ, ವಾತ ಪಿತ್ತ ಕಫ ಮೂರು ಇದರಲ್ಲಿ ಕಂಟ್ರೋಲಿಗೆ ಬರುತ್ತೆ. ನಮ್ಮ ಮಂಗಳೂರು ಕಡೆ ಇದನ್ನು ಬಾಣಂತಿ ಟೈಮಲ್ಲಿ ಕುಡಿತಾರೆ 7 ದಿನ, ಯಾಕೆಂದರೆ ಹೊಟ್ಟೆಯಲ್ಲಿರುವ ನಂಜಂಶ ಹೊರಗಡೆ ಹೋಗಲಿ ಅಂತೇಳಿ. ಆಯುರ್ವೇದ ಅನ್ನೋದು ಬೆಳಿಬೇಕು. ತಂದೆ ನಮಗೆ ಕಲಿಸಿಕೊಟ್ಟದ್ದಂತೂ ನಾವು ನಮ್ಮ ಮುಂದಿನ ಪೀಳಿಗೆಗೆ ಕಲಿಸಿಕೊಡ್ತಾ ಇದ್ದೇವೆ. ನೀವೇನಾದರೂ ಹೊಟ್ಟೆ ಉಬ್ಬರ, ಗ್ಯಾಸ್ಟ್ರಿಕ್ಕು, ಅಜೀರ್ಣ, ಮಲಬದ್ಧತೆಯಿಂದ ಬಳಲ್ತಾ ಇದ್ದೀರಾ? ನಾವು ಸುಮಾರು 3 ತಲೆಮಾರುಗಳಿಂದ ತಯಾರಿಸಿದಂತಹ 62 ಗಿಡಮೂಲಿಕೆಗಳಿಂದ ರೆಡಿ ಮಾಡಿದಂತಹ ದಿವ್ಯಾಮೃತ ನಿಮ್ಮ ಮುಂದೆ ತಂದಿದ್ದೇವೆ. ಅದೇ ಸಂಜೀವಿನಿ ದಿವ್ಯಾಮೃತ. ಈ ವಿಡಿಯೋನ ಕೊನೆಯವರೆಗೆ ನೋಡಿ.
ಸ್ನೇಹಿತರೆ, ಕರ್ನಾಟಕದಲ್ಲಿ ಫೇಮಸ್ ನಾಟಿ ವೈದ್ಯರಾದಂಥ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದಂಥ MK ಗಡಾಡಿಯವರ ಮಗ MS ಗಡಾಡಿಯವ್ರನ್ನ ಪರಿಚಯ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಅವ್ರದ್ದೇ ಆದಂಥ ಸ್ವಂತ ಪಾರಂಪರಿಕ ಪದ್ಧತಿಯಲ್ಲಿ ತಯಾರು ಮಾಡಿದಂಥ ಒಂದು ಔಷಧಾಲಯ ಇದೆ. ಮೂಡುಬಿದಿರೆಯಲ್ಲಿ ಅವ್ರ ಫಸ್ಟು ಬ್ರಾಂಚ್ ಇದ್ದರೆ ಸೆಕೆಂಡ್ ಬ್ರಾಂಚ್ ಚಿಕ್ಕಮಂಗ್ಳೂರಲ್ಲಿದೆ. ನಾನಿವತ್ತು ನಿಮ್ಮನ್ನು ಚಿಕ್ಕಮಂಗ್ಳೂರಿಗೆ ಕರ್ಕೊಬಂದಿದ್ದೀನಿ. MS ಗಡಾಡಿಯವರ ನಾಟಿ ವೈದ್ಯಕೀಯ ಸೇವೆಯನ್ನು ಗುರುತಿಸಿ ಕೂಡ ಕರ್ನಾಟಕ ವೈದ್ಯಕೀಯ ಸೇವಾರತ್ನ ಪ್ರಶಸ್ತಿ ಕೂಡ ಸಿಕ್ಕಿದೆ. ಇದೇ ಅವರ ಔಷಧಾಲಯ. ಔಷಧಾಲಯಕ್ಕೆ ನಾನಿವತ್ತು ನಿಮ್ಮನ್ನು ಕರ್ಕೊಬಂದು ಕೆಲವೊಂದು ಆರೋಗ್ಯ ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರ ಸಿಗುತ್ತೆ ಆಯುರ್ವೇದಿಕ್ ಪದ್ಧತಿಯಲ್ಲಿ ಅನ್ನೋದನ್ನು ಪರಿಚಯ ಮಾಡಿಕೊಡ್ತೀನಿ. ನಿಮಗೆಲ್ಲ ಗೊತ್ತೇ ಇದೆ, ಇವಾಗೆಲ್ಲ ಜನ್ರೇಷನ್ ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ ಫಾಸ್ಟಾಗಿ ಇನ್ಸ್ಟೆಂಟಾಗಿ ಯಾವುದೇ ಸಮಸ್ಯೆಗಳಿಗೆ ಯಾವುದೇ ಕಾಯಿಲೆಗಳಿಗೂ ರಿಲೀಫ್ ಸಿಗಬೇಕು ಅಂತ ಹೇಳಿ ನಾವು ಫುಲ್ ಇಂಗ್ಲೀಷ್ ಮೆಡಿಸಿನ್ ಮೊರೆ ಹೋಗಿದ್ದೀವಿ. ಅದರಿಂದ ಎಷ್ಟು ಸೈಡ್ ಎಫೆಕ್ಟ್ ಆಗ್ತಾ ಇದೆ ಅಂತ ಹೇಳಿ ನಿಮಗೆಲ್ಲ ಗೊತ್ತೇ ಇದೆ. ಅದರಿಂದ ಹೊರತುಪಡಿಸಿ ಇವಾಗೆಲ್ಲ ಕೂಡ ರಿಟರ್ನ್ ಆಯುರ್ವೇದಿಕ್ ಮೊರೆ ಹೋಗ್ತಾ ಇದ್ದಾರೆ. ಹಾಗಾಗಿ ಕರ್ನಾಟಕದಲ್ಲಿ ನಾನು ಯಾವುದೇ ಮೂಲೆಗೆ ಹೋದರೂ ಕೂಡ ಬೆಸ್ಟ್ ನಾಟಿ ವೈದ್ಯರು ಯಾರಿದ್ದಾರೆ ಅವರನ್ನು ಪರಿಚಯ ಮಾಡಿಕೊಡಿ, ಅವರಿಂದ ಉಪಯುಕ್ತ ಮಾಹಿತಿನ ನೀಡಿ ಅಂತ ಹೇಳ್ತಾ ಇದ್ರಿ. ಹಾಗಾಗಿ ನಾನು ಚಿಕ್ಕಮಂಗ್ಳೂರಿಗೆ ನಮ್ಮ MS ಗಡಾಡಿಯವ್ರನ್ನ ಹುಡ್ಕೊಂಡ್ ಬಂದಿದ್ದೀನಿ. ನಮಸ್ಕಾರ ಸರ್.
ನಮಸ್ತೆ ಅಮ್ಮ, ನಮಸ್ತೆ.
ನಿಮ್ಮ ಔಷಧಾಲಯಕ್ಕೆ ಬಂದರೆ ಎಲ್ಲೆಲ್ಲೂ ಕೂಡ ಆಯುರ್ವೇದಿಕ್ ಗಿಡಮೂಲಿಕೆಗಳನ್ನ ನಾವು ನೋಡ್ತೀವಿ. ಮೊದಲಿಗೆ ನಿಮ್ಮ ಪರಿಚಯ ಮಾಡಿಕೊಡಿ.
ನೋಡಿ, ನನ್ನ ತಂದೆಯವರು MK Gadadi ಅಂತೇಳಿ ಮೂಡುಬಿದ್ರೆಯಲ್ಲಿ ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಸಿಕ್ಕಿದೆ. ಹಾಗೂ ನಮಗೆ ಈ ಅನುಭವ ವಂಶ ಬಳುವಳಿಯಾಗಿ ಬಂದಂತಹ ಒಂದು ಕೊಡುಗೆ.
ಆ ಕೊಡುಗೆಯನ್ನು ನಾವು ಮುಂದುವರಿಸ್ತಾ ಹೋಗ್ತಾ ಇದ್ದೇವೆ. ನನ್ನ ತಂದೆ ನನಗೆ ಹುಟ್ಟುವಾಗಲೇ ಕಲಿಸಿರೋದು ಆಯುರ್ವೇದ.
ಓ, ಇಲ್ಲಿಂದ ನಿಮಗೆ ಆಯುರ್ವೇದಿಕ್ ಇಂಟ್ರೆಸ್ಟ್ ಬಂದಿದ್ದು.
ಹೌದು, ಯಾವ ಬೇರು ಯಾವ ಕಾಯಿಲೆಗೆ ಆಗತ್ತಂತೇಳಿ ತಂದೆ ನಮಗೆ ತೋರಿಸಿಕೊಟ್ಟಿದ್ದಾರೆ. ಆಯುರ್ವೇದ ಅನ್ನೋದು ಬೆಳಿಬೇಕು. ತಂದೆ ನಮಗೆ ಕಲಿಸಿಕೊಟ್ಟದ್ದಂತೂ ನಾವು ನಮ್ಮ ಮುಂದಿನ ಪೀಳಿಗೆಗೆ ಕಲಿಸಿಕೊಡ್ತಾ ಇದ್ದೇವೆ. ಯಾವ ಬೇರು ಯಾವ ಕಾಯಿಲೆಗೆ ಯಾವ ರೀತಿ ಉಪಯೋಗ ಮಾಡಬೇಕಂತೇಳಿ ತಂದೆ ನಮಗೆ ತಿಳಿಸಿಕೊಟ್ಟಿದ್ದಾರೆ.
ಅಂದ್ರೆ ನಿಮ್ಗೆ ಯಾವತ್ತೂ ಅಪ್ಪ ಹಾಕಿದ ಆಲದ ಮರಕ್ಕೆ ಬೇರಾಗಿರ್ಬೇಕು ಅನ್ನೋದು ಅನ್ಸಿಲ್ವಾ ನಿಮಗೆ?
ಅನಿಸಿದೆ ಅಮ್ಮ, ಅಪ್ಪನ ಆಶೀರ್ವಾದದಿಂದ ಹಾಗೂ ಅವರ ಸಲಹೆಯಂತೆ ನಾವು ಮುನ್ನಡೆಸ್ತಾ ಇದ್ದೇವೆ. ಯಾವುದಕ್ಕೂ ನನ್ನ ತಂದೆಯವರು ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಆ ಮಾರ್ಗದರ್ಶನದಿಂದ ನಾವು ಮುಂದೆ ಹೋಗ್ತಾ ಇದ್ದೇವೆ.
ಎಷ್ಟು ಅಂದಾಜು ಎಷ್ಟು ವರ್ಷ ಆಗಿರ್ಬೋದು ಸರ್ ವಂಶ ಪರಂಪರಾಗತವಾಗಿ ನೀವು ಆಯುರ್ವೇದಿಕ್ ಸಿದ್ಧ ಔಷಧಿ?
ನಮ್ಮದು 3-4 ತಲೆಮಾರಿನಿಂದ ಈ ಸಿದ್ಧ ಔಷಧಿ ಕಂಟಿನ್ಯೂ ಆಗ್ತಾ ಇದೆ.
ಓಕೆ, ನಿಮ್ಮ ಜನ್ರೇಷನ್ಗೂ ಕಂಟಿನ್ಯೂ ಆಗ್ತಾ ಇದೆ.
ಹೌದೌದೌದೌದು.
ಓಕೆ, ನಿಮ್ಮ ಆಯುರ್ವೇದಿಕ್ ಔಷಧಾಲಯದಲ್ಲಿ ಯಾವೆಲ್ಲ ಕಾಯಿಲೆಗಳಿಗೆ ಪರಿಹಾರ ನೀಡ್ಕೊಂಡು ಬಂದಿದ್ದೀರಾ ಸರ್?
ನೋಡಿ, ಮರಣ ಮತ್ತು ಮತ್ಸರಕ್ಕೆ ಎರಡಕ್ಕೆ ಬಿಟ್ಟು ಬಾಕಿ ಎಲ್ಲ ಕಾಯಿಲೆಗೂ ಔಷಧಿ ಇದೆ.
ವಾವ್, ಎಂಥ ಮಾತು ಹೇಳಿದ್ರಿ ಸರ್, ಮರಣ ಮತ್ತೆ ಮತ್ಸರ.
ಮತ್ಸರಕ್ಕೆ ಹಿತ್ತಲ ಗಿಡ ಮದ್ದಲ್ಲ ಅನ್ನೋ ಗಾದೆ ಮಾತಿದೆ. ನಮ್ಮ ಹಿತ್ತಲಲ್ಲಿ ಯಾವುದೇ ಎಲೆ ಅಥವಾ ಸಸಿ ಬೇರು ಇದ್ರೂ ಅದು ಯಾವ ಕಾಯಿಲೆಗೆ ಆಗತ್ತಂತ ನಮ್ಗೆ ಗೊತ್ತಿರಲ್ಲ. ಅದನ್ನು ನಾವು ತಿಳ್ಕೊಬೇಕು. ಈಗ ಉದಾಹರಣೆಗೆ ನಿಮ್ಮ ಅಡುಗೆ ಮನೆಯೇ ಔಷಧಾಲಯ. ಉದಾಹರಣೆಗೆ ನಿಮಗೆ ರಾತ್ರಿ 2 ಗಂಟೆಗೆ ಜಾಸ್ತಿ ಹೊಟ್ಟೆ ಉಬ್ಬರ ಗ್ಯಾಸ್ಟ್ರಿಕ್ ಆಯಿತು, ಆಗ ಏನು ಮಾಡ್ತೀರಿ? ಆಗ ಮನೆಗೆ ಹೋಗಿ ಜೀರಿಗೆ ಮತ್ತು ಧನಿಯಾ ಬೀಜ ಕಷಾಯ ಮಾಡಿ ಕುಡಿಯಿರಿ.
ಇಲ್ಲ ಸರ್, ನಾವು ಹಂಗೆ ಮಾಡಲ್ಲ, ಗ್ಯಾಸ್ಟ್ರಿಕ್ ಮಾತ್ರ ತಗೋತೀವಿ.
ಅದು ಅಭ್ಯಾಸ ಆಗಿದೆ ಈಗ ಜನ್ರೇಷನ್ಗೆ. ಅದೇ ಒಂದು ಗುಳಿಗೆ ನುಂಗಿದ್ರೆ ಸಾಕು. ಈಗ ಮುಂದಿನ ಕಾಲದಲ್ಲಿ ಅದೇ ಬರುತ್ತೆ, ಮಧ್ಯಾಹ್ನ ಊಟ ಇಲ್ಲ, ಒಂದು ಗುಳಿಗೆ ತಿಂದರೆ ಸಾಕು, ಊಟ ಹೊಟ್ಟೆ ಉಬ್ಬ ಫುಲ್ ಆಗತ್ತೆ. ಅಂಥ ಟೆಕ್ನಾಲಜಿನೂ ಬರ್ಬೋದು ಮುಂದಿನ ದಿನಗಳಲ್ಲಿ.
ಹೇಳಲಿಕ್ಕಾಗಲ್ಲ, ಬಂದರೂ ಬರ್ಬೋದು.
ಹೌದು, ಅದಕ್ಕೆ ರಾತ್ರಿ ತಕ್ಷಣ ನೀವು ಹೊಟ್ಟೆ ಉಬ್ಬರ ಗ್ಯಾಸ್ಟ್ರಿಕ್ ಆದ ತಕ್ಷಣ ಒಂದು ತುಂಡು ಹಿಂಗು, ಆಮೇಲೆ ಜೀರಿಗೆ ಮತ್ತು ಧನಿಯಾ ಬೀಜ ಕಷಾಯ ಮಾಡಿ ಕುಡಿದ್ರೆ ತಕ್ಷಣ ನಿಲ್ಲತ್ತೆ ಮನೆ ಔಷಧಿ.
ನೋಡಿದ್ರಾ, ನಮ್ಮ ನಾಟಿ ವೈದ್ಯರು ಹೇಳ್ತಾ ಇದ್ದಾರೆ, ಇನ್ಸ್ಟಂಟಾಗಿ ಯಾವುದೇ ಕಾಯಿಲೆಗಳು ಸಡನ್ನಾಗಿ ಬಂತು ಅಂತ ಕೂಡ, ಯಾವುದೇ ಆರೋಗ್ಯ ಸಮಸ್ಯೆ ಬಂದರು ಅಂದರೂ ಕೂಡ ಅಡುಗೆ ಮನೇಲಿ ಮದ್ದಿದೆ, ನೀವು ತಯಾರು ಮಾಡ್ಕೊಳ್ಳೋಷ್ಟು ತಾಳ್ಮೆ ನಿಮ್ಮಲ್ಲಿ ಇರಬೇಕಷ್ಟೇ. ನಮ್ಮ ಅಡುಗೆ ಮನೆಯೇ ಒಂದು ಔಷಧಾಲಯ ಅಂತ ಹೇಳ್ತಾ ಇದ್ದಾರೆ. ನಿಮ್ಮಲ್ಲಿ ಯಾವ ರೀತಿಯಾಗಿ ಔಷಧಿನ ತಯಾರು ಮಾಡ್ತೀರಾ?
ನೋಡಿ, ಬೇರುಗಳಿಂದ ಹಾಗೂ ಎಲೆಗಳಿಂದ ಹಾಗೂ ರಸ ಔಷಧಿ, ಈ ಮೂರೂ ಮಿಶ್ರಣ ಮಾಡಿ ಕಾಂಬಿನೇಷನ್ ಮಾಡಿ ನನ್ನ ತಂದೆಯವರೇ ಒಂದು ಕಷಾಯ ರೆಡಿ ಮಾಡಿದ್ದಾರೆ. ಅದಕ್ಕೆ ಹೆಸರು ದಿವ್ಯಾಮೃತ ಅಂತೇಳಿ. ಅದಕ್ಕೆ ನಿಮ್ಮ ಸುಣ್ಣಾಮಕ್ಕಿ, ಸುಣ್ಣಾಮಕ್ಕಿ ಅಂದರೆ ನೋಡಿ, ಇದು ಸುಣ್ಣಾಮಕ್ಕಿ ಅಂತಾರೆ ಇದಕ್ಕೆ.
ಓಕೆ,
ಈ ಎಲೆಯನ್ನು ಕುದಿಸಿ ಕುಡಿಯೋದ್ರಿಂದನೂ ಹೊಟ್ಟೆ ನಮ್ಮದು ಕ್ಲೀನ್ ಶುದ್ಧೀಕರಣ ಆಗತ್ತೆ. ಹೊಟ್ಟೆ ಶುದ್ಧೀಕರಣ ಆದರೆ ಎಷ್ಟೋ ಬರುವಂಥ ಕಾಯಿಲೆ ಬರಲ್ಲ. ನಮ್ಮ ಹೊಟ್ಟೆ ಕಾಯಿಲೆ ಬರಲಿಕ್ಕೆ ಮೂಲ ಕಾರಣನೇ ನಮ್ಮ ಹೊಟ್ಟೆ, ಗಟ್ಸ್. ಅದು ಕ್ಲೀನ್ ಆದರೆ ನಮ್ಮ ಡೈಜೆಷನ್ ಕ್ಲೀನಾಗಿ ಹೋಗತ್ತೆ. ಗೊತ್ತಾಯ್ತಾ?
ಅಂದರೆ ಹೊಟ್ಟೆ ಉಬ್ರ, ಇದರ ಹೊಟ್ಟೆ ಉಬ್ಸ ಎಲ್ಲ ಯಾವ ಕಾರಣಕ್ಕೆ ಬರುತ್ತೆ?
ಸಮಯಕ್ಕೆ ಸರಿಯಾಗಿ ಆಹಾರ ತಿನ್ನೋದಿಲ್ಲ. ಈಗ ಬ್ಯುಸಿ ಶೆಡ್ಯೂಲಲ್ಲಿ ಯಾರು ಕೂಡ ಸಮಯಕ್ಕೆ ಸರಿಯಾಗಿ ನಿದ್ದೆ ಮಾಡಲ್ಲ, ಟೈಮ್ ಟೈಮ್ ಆಹಾರ ಮಾಡಲ್ಲ, ಸ್ಟ್ರೆಸ್ಸು ಹಾಗೂ ಮಸಾಲ ಪದಾರ್ಥ ಓವರಾದ ಮಸಾಲ ಪದಾರ್ಥ, ಅದಕ್ಕೆ ಏನು ಹಾಕಿರ್ತಾರೆ ಏನು ಹಾಕಿರಲ್ಲ ಅಂತ ನೋಡಲ್ಲ. ರೋಡ್ ಸೈಡ್ಗೆ ಹೋಗ್ತಾರೆ, ಫಾಸ್ಟ್ ಫುಡ್ ತಿಂತಾರೆ, ಜಂಕ್ ಫುಡ್ ತಿಂತಾರೆ. ಆ ತಿನ್ನೋದ್ರಿಂದ ನಮ್ಮ ಹೊಟ್ಟೆ ಒಳಗೆ ಡೈಜೆಷನ್ ಬ್ಲೋಟಿಂಗ್ ಆಗಿ ಹೊರಗಡೆ ಬರುತ್ತೆ. ಹಾಗೂ ಬೇದಿ ಕೂಡ ಚೆನ್ನಾಗಿ ಆಗಲ್ಲ. ಅದರ ಮೇಲೆ ಕೋಲ್ಡ್ ನೀರು ಕುಡಿತಾರೆ, ಹಾಗೂ ಉಷ್ಣಾಂಶ ಜಾಸ್ತಿಯಾಗಿ ಬೇದಿ ಹೋಗಲ್ಲ.
ಅಂದರೆ ಮೋಸ್ಟ್ ಕಾಮನ್ ಆಗಿ ನಾನು ಇವಾಗ ಜನ್ರೇಷನ್ ಎಲ್ಲರನ್ನೂ ಕೇಳೋದು ಹೊಟ್ಟೆ ಸರಿ ಇಲ್ಲ, ಯಾಕೋ ಅಸಿಡಿಟಿ ಆಗ್ತಾ ಇದೆ, ಗ್ಯಾಸ್ಟ್ರಿಕ್ ಆಗ್ತಾ ಇದೆ. ಯಾರ ಹತ್ರ ಕೇಳಿದ್ರು ಅದನ್ನೇ ಹೇಳ್ತಾ ಇರ್ತಾರೆ.
ಹೌದು
ಏನಾದ್ರು ಮಾತಾಡ್ಬೇಕಾದ್ರೆ ತೇಗೋದು, ಅದು ಕಂಟ್ರೋಲೇ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ.
ಹೌದು, ಹುಳಿ ತೇಗು ಬರುತ್ತೆ ಗ್ಯಾಸ್ಟ್ರಿಕ್ಕಿಂದ, ಹೊಟ್ಟೆ ಉಬ್ಬರ ಬರುತ್ತೆ, ಆಮೇಲೆ ಮಲಬದ್ಧತೆ ಇರತ್ತೆ.
ಓ, ಅದನ್ನ ನೆಗ್ಲೆಕ್ಟ್ ಮಾಡಿದ್ರೆ ಈ ರೀತಿಯಾಗಿ ಪರಿಣಾಮ ಆಗುತ್ತೆ.
ಹೌದು, ಮಲಬದ್ಧತೆ ಆದಾಗ ನಮ್ಮ ಮಲ ಹೋಗೋ ಜಾಗದಲ್ಲಿ ಘರ್ಷಣೆ ಉಂಟಾಗಿ ಗಾಯ ಆಗಿ ಪೈಲ್ಸಿಗೆ ಕನ್ವರ್ಟ್ ಆಗತ್ತೆ, ಅದರಲ್ಲಿ ಬ್ಲಡ್ ಬರುತ್ತೆ. ಹಾಗೆ ಮೋಷನ್ ಸಲೀಸಾಗಿ ಹೋದಾಗ ಎಲ್ಲ ಕ್ಲೀನ್ ಆಗತ್ತೆ, ಆರೋಗ್ಯವಂತಾಗಿರ್ತಾನೆ. ಯೂರಿನ್ ಮೋಷನ್ ಕರೆಕ್ಟ್ ಇದ್ದರೆ ಮನುಷ್ಯ ಆರೋಗ್ಯವಂತನಾಗಿರ್ತಾನೆ ಅಂತೇಳಿ ಆಯುರ್ವೇದದಲ್ಲಿ ಅರ್ಥ.
ಅಂದ್ರೆ ನಮ್ಮ ಹೊಟ್ಟೆ ಒಂದು ಕರೆಕ್ಟಾಗಿರ್ಬೇಕು.
ಹೊಟ್ಟೆ ಕರೆಕ್ಟ್ ಇದ್ದರೆ ಎಲ್ಲ ಕರೆಕ್ಟ್ ಇದ್ದಂಗೆ.
ಓಕೆ, ನೀವು ಹೇಳಿದ್ರಲ್ಲ ಸಿದ್ಧೌಷಧ ರಾಮಬಾಣ ಇದೆ ಅಂತ ಹೇಳಿ, ಅಂದ್ರೆ ಹೊಟ್ಟೆ ಸಮಸ್ಯೆಗಳಿಗೆ ಸರ್ವ ರೋಗಗಳಿಗೂ ಒಂದು ಮದ್ದಿದೆ ಅಂತ ಹೇಳಿ, ಎಲ್ಲಿ ಸರ್ ಅದು?
ಹೌದು ಹೌದು ಹೌದು, ಇಲ್ಲೇ ಇದೆ ಅಮ್ಮ ನೋಡಿ,
ಓಕೆ, ಸಂಜೀವಿನಿ ದಿವ್ಯಾಮೃತ ಮನೆ ಮದ್ದು.
ದಿವ್ಯಾಮೃತ.
ಓಕೆ, ಯಾವ ರೀತಿ ತಯಾರು ಮಾಡಿದ್ದೀರಾ ಇದನ್ನ?
ನೋಡಿ ಅಮ್ಮ, ಇದಕ್ಕೆ ನಿಮ್ಮದು ಸುಣ್ಣಮಕ್ಕಿ ಹಾಕಿದ್ದಾರೆ ಇದು.
ಇದು ಓಕೆ.
ಆಮೇಲೆ ಮಧುನಾಶಿನಿ ಅಂತ ಬರುತ್ತೆ, ಶುಗರೂ ಕಂಟ್ರೋಲ್ ಆಗತ್ತೆ ಅದರಲ್ಲಿ. ಮೇನ್ ಶುಗರು ಕಂಟ್ರೋಲ್ ಆಗತ್ತೆ, ಮಲಬದ್ಧತೆ ಕಂಟ್ರೋಲ್ ಆಗತ್ತೆ. ಆಮೇಲೆ ಇದಕ್ಕೆ ಮೇಯ್ನಾಗಿ ನಿಮ್ಮ ಅಮೃತ ಬಳ್ಳಿ ಹಾಕಿದ್ದಾರೆ ನೋಡಿ.
ಇಲ್ಲಿ ತೋರಿಸ್ಬೋದಾ ಸರ್ ಕೆಲವೊಂದು?
ಅಮೃತ ಬಳ್ಳಿ ಅಂದರೆ
ಓಕೆ.
ಇದು ಒಣಗಿದ ಅಮೃತ ಬಳ್ಳಿ. ಇದನ್ನು ನಾವು ನೆರಳಲ್ಲಿ ಒಣಗಿಸ್ತೇವೆ. ನೆರಳಲ್ಲಿ ಒಣಗಿಸಿ ಆ ಕಷಾಯಕ್ಕೆ ಹಾಕ್ತೇವೆ. ಆಮೇಲೆ ಮಧುನಾಶಿನಿ, ಅದರಲ್ಲಿ ಶುಗರ್ ಕಂಟ್ರೋಲ್ ಆಗತ್ತೆ. ಆಮೇಲೆ ಸುಣ್ಣಮಕ್ಕಿ ಹೇಳಿದ್ನಲ್ವ ಅದು. ಆಮೇಲೆ ನೆಲನೆಲ್ಲಿ ಅಂತಾರೆ, ನಮ್ಮ ಕಡೆ ಚಿಕ್ಕ ಚಿಕ್ಕ ಎಲೆ ಬರುತ್ತೆ, ಚಿಕ್ಕ ಚಿಕ್ಕ ತೋಟದಲ್ಲಿ ಸಸಿ ಆಗತ್ತೆ. ಇವನ್ ಜಾಂಡಿಸ್ ಬಂದರೂ ಹಳ್ಳಿ ಕಡೆ ಅದನ್ನು ಕಷಾಯ ಮಾಡಿ ಕೊಡ್ತಾರೆ, ಅದು ಲಿವರ್ ಶುದ್ಧೀಕರಣ ಆಗತ್ತೆ. ಇದರಲ್ಲಿ ಹೊಟ್ಟೆ ಮಾತ್ರ ಅಲ್ಲ, ನಿಮ್ಮ ಲಿವರ್ ಶುದ್ಧೀಕರಣ ಆಗತ್ತೆ, ಪಿತ್ತ ಹೋಗತ್ತೆ, ಇದರಲ್ಲಿ ಉಷ್ಣ ಹೋಗತ್ತೆ. ವಾತ ಪಿತ್ತ ಕಫ ಮೂರು ಇದರಲ್ಲಿ ಕಂಟ್ರೋಲಿಗೆ ಬರುತ್ತೆ. ಈ ವಾತ ಪಿತ್ತ ಕಫ ನಾರ್ಮಲಲ್ಲಿದ್ದರೆ ಮನುಷ್ಯ ಆರೋಗ್ಯವಂತನಾಗಿರ್ತಾನೆಂದು ಅರ್ಥ.
ಓಕೆ, ಇವಾಗ ನಮಗೆ ಹೊಟ್ಟೆ ಉಬ್ಸ ಬರ್ತಾ ಇದೆ, ಗ್ಯಾಸ್ಟ್ರಿಕ್ ಆಗ್ತಾ ಇದೆ ಅಂತ ಹೇಳಿ ಒಂದು ಗುಳಿಗೆ ನುಂಗಿ ಸುಮ್ಮನಾಗ್ಬಿಡ್ತೀವಿ. ಅದು ಮುಂದೆ ನಮ್ಮ ದೇಹದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ?
ನೋಡಿ, ಈಗ ಒಂದ್ಸಲ ನೀವು ಮಾತ್ರೆ ನುಂಗಿದ್ರೆ ಒಂದು 7 ಅವರ್ಸ್ ಅಥವಾ 12 ಅವರ್ಸ್ ಕಂಟ್ರೋಲಿಗೆ ಬರುತ್ತೆ, ಅಲ್ಲಿಗಿನ ತಡೆದಿಡತ್ತೆ. ಆಮೇಲೆ 12 ಅವರ್ಸ್ ಆದಮೇಲೆ ಮತ್ತೆ ಸ್ಟಾರ್ಟ್ ಆಗುತ್ತೆ. ಇದು ಹಾಗಲ್ಲ, ಹೊಟ್ಟೆಯಲ್ಲಿರುವಂಥ ಕೆಟ್ಟ ಅಂಶ ತೆಗೆದಾಗ ನಂತರ ಮುಂದೆ ಬರಲ್ಲ, ಅದು ನಿಮ್ಮ ಮಾತ್ರೆ ಅಲ್ಲಿಗೆ ಸ್ಟಾಪ್ ಮಾಡುತ್ತೆ. ಇದು ತೆಗೆದು ಬೇದಿಯಾಗಿ ಹೊರಗಡೆ ಹಾಕತ್ತೆ ಈ ಕಷಾಯ. ಈ ಹೊರಗಡೆ ಹಾಕೋದ್ರಿಂದ ಒಳಗಡೆ ಕ್ಲೀನ್ ಆಗಿರುತ್ತೆ, ಜೀರ್ಣಾಂಶನೂ ಒಳ್ಳೆಯದಾಗಿರುತ್ತೆ. ಹಾಗೂ ಶುಗರಿಗೆ ಕೂಡ ಪ್ಯಾಂಕ್ರಿಯಸ್ ಒಳ್ಳೆ ಕೆಲಸ ಮಾಡುತ್ತೆ ಇದರಿಂದ.
ಹಾಗಾಗಿ ನಾವು ಇದರಿಂದ ತುಂಬ ಮಂದಿ ಉಪಯೋಗ ಪಡ್ಕೊಂಡಿದ್ದಾರೆ ಹಾಗೂ ಇನ್ನೂ ಉಪಯೋಗ ಪಡ್ಕೊಳ್ಳಿ ಎಲ್ಲರೂ.
ಓಕೆ ಸರ್, ಇದನ್ನ ತಗೊಳ್ಳೇಬೇಕಾ? ಏನಾದರೂ ಮನೇಲಿ ಏನಾದರೂ ರೆಡಿ ಮಾಡ್ಕೊಬೋದಾ
ನೀವು ಮನೆಯಲ್ಲಿ ಇದೇ ಕಷಾಯವನ್ನು ಮನೆಯಲ್ಲಿ ಹೇಗೆ ಮಾಡೋದಂತ ಹೇಳ್ತೇನೆ. ನೀವು ಗ್ರಂಥಿಗೆ ಅಂಗಡಿ ಹೋಗಿ ಸುಣ್ಣ ಮಕ್ಕಿ ಅಂತ ಸಿಗತ್ತೆ ಇದು.
ಇದು? ಓಕೆ
ಆಮೇಲೆ ಕಾಡು ಜೀರಿಗೆ ಅಂತ ಸಿಗತ್ತೆ. ಮಾಮೂಲಿ ಜೀರಿಗೆ ಎಲ್ಲ ನೋಡಿ, ಕಾಡು ಜೀರಿಗೆ ಇದು.
ಓಕೆ
ಇದು ಕಾಡು ಜೀರಿಗೆ. ನಮ್ಮ ಮಂಗಳೂರು ಕಡೆ ಇದನ್ನು ಬಾಣಂತಿ ಟೈಮಲ್ಲಿ ಕುಡಿತಾರೆ 7 ದಿನ, ಯಾಕೆಂದರೆ ಹೊಟ್ಟೆಯಲ್ಲಿರುವ ನಂಜಂಶ ಹೊರಗಡೆ ಹೋಗಲಿ ಅಂತೇಳಿ. ಅದನ್ನು ನಾವು ಅದಕ್ಕೆ ಹಾಕ್ತೇವೆ. ಆಮೇಲೆ ಮಧುನಾಶಿನಿ ಹಾಕ್ತೇವೆ. ನೀವು ಮನೆಯಲ್ಲಿ ಮಾಡೋದಾದರೆ ನೋಡಿ, ಇದೊಂದು ಸುಣ್ಣ ಮಕ್ಕಿ ಅಂತೇಳಿ ಗ್ರಂಥಿಗೆ ಅಂಗಡಿಯಲ್ಲಿ ಕೇಳಿ. ಆಮೇಲೆ ಇದು ಕಾಡು ಜೀರಿಗೆ ಅಂತೇಳಿ, ಇದು ಮಾಮೂಲಿ ಎಲ್ಲ ಅಂಗಡಿಗಳಲ್ಲಿ ಸಿಗತ್ತೆ. ಆಮೇಲೆ ಜೀರಿಗೆ, ಆಮೇಲೆ ಧನಿಯಾ ಬೀಜ ಹಾಕಿ ಕುದಿಸಿ ಅದನ್ನು ಕಷಾಯವನ್ನು ಕುಡಿದರೆ ಸೇಮ್ ಇದರ ಥರನೇ ನಿಮಗೆ ಕೆಲಸ ಮಾಡುತ್ತೆ, ಇನ್ಸ್ಟೆಂಟ್ ಆಗಿ ರಿಸಲ್ಟ್ ಬರುತ್ತೆ.
ಓಕೆ, ಇನ್ಸ್ಟಂಟಾಗಿ ರಿಸಲ್ಟ್ ಬರುತ್ತೆ. ಮತ್ತು ಜನಗಳಲ್ಲಿ ಒಂದು ತಪ್ಪು ಕಲ್ಪನೆ ಇದೆ, ಆಯುರ್ವೇದ ಅಂತ ಹೇಳಿದರೆ, ಆಯುರ್ವೇದ ಔಷಧಿ ಅಂತ ಹೇಳಿದರೆ ಇನ್ಸ್ಟಂಟಾಗಿ ರಿಸಲ್ಟ್ ಬರಲ್ಲ, ತಿಂಗಳಾನ್ಗಟ್ಲೆ ತಗೋಬೇಕು, ಪಥ್ಯ ಇರಬೇಕು ಅಂತ ಹೇಳಿ. ಇದಕ್ಕೂ ಅದೇ ರೀತಿನಾ? ನೀವು ಬೇರೆ ಹೇಳ್ತಾ ಇದ್ರೆ ಇನ್ಸ್ಟಂಟಾಗಿ ಬರುತ್ತೆ ಅಂತ.
ಹೌದಮ್ಮ, ಇದು ಗ್ಯಾಸ್ಟ್ರಿಕ್ಕಿಗೆ ಇನ್ಸ್ಟೆಂಟ್ ಆಗಿ ಬರುತ್ತೆ. ನಿಮ್ಮ ಸಂಧಿವಾತ ಅಂತ ಬರುತ್ತೆ, ವಾತದ ಹಲವಾರು ವಾತದಲ್ಲಿ ವಿಧಗಳಿವೆ, ಅದಕ್ಕೆ ತಿಂಗಳು ಕಟ್ಟಲೆ ಮಾಡಬೇಕು.
ಓಕೆ, ಇದು ಗ್ಯಾಸ್ಟ್ರಿಕ್ಗೆ
ಬಟ್ ಗ್ಯಾಸ್ಟ್ರಿಕ್ಕಿಗೆ ಇನ್ಸ್ಟೆಂಟ್ ರಿಲೀಫ್ ಆಗುವಂತಹ ಒಳ್ಳೆ ಆಯುರ್ವೇದ ನಿಮ್ಮ ರಸೌಷಧಿಯಿಂದ ಮಾಡಿದಂತಹ ಕಷಾಯ ನಿಮಗೆ ಇನ್ಸ್ಟೆಂಟ್ ರಿಸಲ್ಟ್ ಬರುತ್ತೆ.
ಹೇಗೆ ತಗೋಬೇಕು ಸರ್?
7 ಚಮಚ ಅಥವಾ 35 ml ರಾತ್ರಿ ಮಲಗುವಾಗ ತಗೊಳ್ಬೇಕು, ಬೆಳಿಗ್ಗೆ ಮತ್ತು ರಾತ್ರಿ 2 ಹೊತ್ತು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲೆಲ್ಲ ಮೆನ್ಷನ್ ಮಾಡಿರತ್ತೆ.
ಓಕೆ, ಅಂದರೆ 30 ಮಿನಿಟ್ ಡೈರೆಕ್ಟಾ ಅಥವಾ ಯಾವುದಕ್ಕಾದ್ರು ಬೆರೆಸಿನ?
ಅರ್ಧ ಲೋಟ ನೀರು ಹಾಕಿ 35 ml ಅದನ್ನು ಕನ್ಸ್ಯೂಮ್ ಮಾಡಬೇಕು.
ಓಕೆ, ಎಷ್ಟು ದಿನ ತಗೋಬೇಕಾಗುತ್ತೆ?
ಓಕೆ, ಒಂದು 2 ಬಾಟ್ಲಿ ತಗೊಂಡ್ರೆ ಒಳ್ಳೇದು. ಒಂದೇ ದಿನಕ್ಕೆ ಒಂದೇ ಬಾಟ್ಲಿಯಲ್ಲಿ ಒಂದೇ ಟೈಮಿಗೆ ರಿಸಲ್ಟ್ ಬರುತ್ತಮ್ಮ. ಅದು ಕಂಟಿನ್ಯೂ ಮಾಡ್ತಾ ಇದ್ದಂಗೆ ಹೊಟ್ಟೆಯಲ್ಲಿರುವ ಕೆಟ್ಟ ಅಂಶ ಎಲ್ಲ ಹೋಗ್ತಾ ಹೋಗ್ತಾ ಕ್ಲೀನಾಗಿ ಒಂದೆರಡು ಮೂರು ದಿನ ಬೇದಿ ಆಗುತ್ತೆ. ಬೇದಿ ಅಂದರೆ ಓವರ್ ಬೇದಿ ಅಲ್ಲ, 2 ಸಲ ತಪ್ಪಿದರೆ 3 ಸಲ ಹೊಟ್ಟೆ ಕ್ಲೀನ್ ಆಗ್ತಾ ಹೋದಂಗೆ ಆಮೇಲೆ ನಿಮ್ಮದು ಅಜೀರ್ಣ ಆಗೋದು ಏನು ಹೊಟ್ಟೆಯಲ್ಲಿ ಸ್ಟಾಕ್ ಇರುತ್ತೆ ಅದೆಲ್ಲ ಕ್ಲಿಯರ್ ಆಗ್ತಾ ಹೋಗುತ್ತೆ. ಅದು ಹೋದರೆ ನಂತರ ನಿಮಗೆ ಜೀರ್ಣಶಕ್ತಿ ಎಲ್ಲ ಸರಿಯಾಗಿ ಆಗತ್ತೆ.
ಇವಾಗ ಕೆಲವೊಬ್ಬರಿಗೆ ಅವಾಗವಾಗ ಎದೆಉರಿ ಬರುತ್ತೆ, ಅವಾಗವಾಗ ಗ್ಯಾಸ್ಟ್ರಿಕ್ ಬರುತ್ತೆ, ಅವಾಗವಾಗ ಉಳಿತೆಗ್ ಬರುತ್ತೆ, ರೆಗ್ಯುಲರ್ ಆಗಿ ಬರಲ್ಲ.
ಹಾಂ ಹ್ಞೂ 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 ಅವರು ಕೂಡ ಯಾವಾಗ ಬೇಕಾದರೂ ಆವಾಗ ತಗೊಳ್ಬೋದು, ಕಂಟಿನ್ಯೂ ಯೂಸ್ ಮಾಡಬೇಕಂತಿಲ್ಲ.
ಅವರು ಕೂಡ ಇದನ್ನ ಯೂಸ್ ಮಾಡ್ಬೋದಾ? ಓಕೆ,
ಉದಾಹರಣೆ, ಈಗ ಮದುವೆ ಫಂಕ್ಷನ್ ಇರುತ್ತೆ, ಹೊಟ್ಟೆ ತುಂಬ ತಿಂತಾರೆ, ಅದರ ಮೇಲೆ ಕೋಲ್ಡು ನೀರು ಕುಡಿತಾರೆ, ಹೊಟ್ಟೆ ಉಬ್ಬರಿಸುತ್ತೆ, ಬೇದಿ ಕ್ಲೀನಾಗಿ ಆಗಲ್ಲ, ಅಂಥವರಿಗೆ ಇದು ರಾಮಬಾಣ ಔಷಧಿ.
ಇದನ್ನ ತಗೊಂಡ್ಮೇಲೆ ನಮ್ಮ ಆಹಾರ ಪದ್ಧತಿಲಿ ಏನಾದ್ರು ಚೇಂಜಸ್ ಇರ್ಬೇಕಾ?
ಆಹಾರ ಪದ್ಧತಿಯಲ್ಲಿ ನಾರ್ಮಲಾಗಿ ಎಲ್ಲರೂ ಇದು ತಗೊಂಡಾಗ ಆ ಪಥ್ಯ ಮಾಡಬೇಕಂತಿಲ್ಲ, ನಾರ್ಮಲಾಗಿ ಕೋಲ್ಡು ನೀರು ಕಮ್ಮಿ ಮಾಡಬೇಕು, ಫ್ರಿಜ್ಜಲ್ಲಿಟ್ಟಂಥ ನೀರು ಆದಷ್ಟು ಕಮ್ಮಿ ಮಾಡಬೇಕು, ಆಮೇಲೆ ಮಸಾಲೆ ಪದಾರ್ಥ ಕಮ್ಮಿ ಮಾಡಬೇಕು, ಮೈದಾ ಐಟಮ್ ಕಮ್ಮಿ ಕಮ್ಮಿ ಮಾಡಬೇಕು, ಜಂಕ್ ಫುಡ್ಡು ಕಮ್ಮಿ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ರೋಡ್ ಸೈಡಲ್ಲಿ ಸಿಗುವಂಥ ಔಷಧಿ, ಅದಕ್ಕೆ ಟೇಸ್ಟಿಂಗ್ ಪೌಡ್ರ್ ಅಷ್ಟೇ ಹಾಕಿರ್ತಾರೆ, ಅದು ತಿಂದ ತಕ್ಷಣ ಹೊಟ್ಟೆ ಬ್ಲೋಟಿಂಗ್ ಎಲ್ಲ ಸ್ಟಾರ್ಟ್ ಆಗತ್ತೆ, ಅದನ್ನು ಆದಷ್ಟು ಕಮ್ಮಿ ಮಾಡಿ.
ಹ್ಮ್ ಹ್ಮ್ ಓಕೆ, ಅದನ್ನು ಕಡಿಮೆ ಮಾಡಿದರೆ ಕಂಟ್ರೋಲಿಗೆ ಬರುತ್ತೆ ಅಂತ ಹೇಳ್ಬೋದು. ಇದನ್ನ ನಾವು ತಗೋಬೇಕು ಅಂತ ಹೇಳಿದ್ರೆ, ಸಂಜೀವಿನಿ ದಿವ್ಯಾಮೃತ ತಗೋಬೇಕು ಅಂತ ಹೇಳಿ ಚಿಕ್ಕಮಗಳೂರು ಇರುವಂಥ ನಿಮ್ಮ ಔಷಧಾಲಯದ ಅಡ್ರೆಸ್ ಎಲ್ಲಿ ಬರುತ್ತೆ ಸರ್?
ನೋಡಿ, Jain temple road, Amrutha Sanjeevini Ayurvedic ಅಂತ ಸಿಗತ್ತೆ ನಿಮಗೆ. ಅದು ಬಿಟ್ಟರೆ ನೀವು ನನಗೆ ಡೈರೆಕ್ಟ್ ಕರೆ ಮಾಡಿದರೆ ನಿಮ್ಮ ಚಾನೆಲ್ ಮುಖಾಂತರದಿಂದ ಬಂದರೆ ಕೊರಿಯರ್ ಚಾರ್ಜ್ ಇಲ್ಲದೆ ಉಚಿತವಾಗಿ ನಾವು ಅವರಿಗೆ ಅದೇ MRP ಮೇಲೆ ನಾವು ಕಳಿಸಿಕೊಡ್ತೇವೆ.
ಅಂದ್ರೆ ಕರ್ನಾಟಕದ ಯಾವುದೇ ಮೂಲೆಯಲ್ಲಿದ್ರೂ ಕೊರಿಯರ್ ಚಾರ್ಜ್ ಮಾಡಲ್ಲ ನೀವು?
ಯಾವುದೇ ಮೂಲೆಯಲ್ಲಿ ಕೊರಿಯರ್ ಚಾರ್ಜ್ ಮಾಡಲ್ಲ.
ಹಳ್ಳಿಲಾದ್ರೂ ಕೂಡ?
ಎಲ್ಲಿಗೂ ಕೊರಿಯರ್ ಚಾರ್ಜ್ ಮಾಡಲ್ಲ ಅಮ್ಮ.
ಎಷ್ಟೊಂದು ಆರೋಗ್ಯಯುತ ಕಾಳಜಿನ ಹೊಂದಿದ್ದೀರಾ ಸರ್, ಜನಗಳಿಗೆ ತಲುಪಬೇಕು ಅಂತ ಹೇಳಿ.
ಹೌದಮ್ಮ. ಹೌದು.